ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಈಗ ಮಾಹಿತಿ ಖಜಾನೆಯಲ್ಲಿ ಮೂಡಿ ಬರುತ್ತಿದೆ ಶುಭನುಡಿ, ವಿವಿಧ ಸಂದೇಶಗಳ ಮಧುರ ಸಂಗಮ. ಕೇಳಿ ಶುಭನುಡಿ, ಬೆಳಗಿನ ಶುಭಾಶಯವನ್ನು ತಿಳಿಸುವ ಪ್ರಯತ್ನ ಶುಭನುಡಿ. ಅತ್ಯುತ್ತಮ ಸಂದೇಶಗಳ ಮಧುರ ಸರಣಿ ಶುಭನುಡಿ, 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 ಶುಭನುಡಿ. ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಮುಂಜಾನೆಯ ಶುಭನುಡಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್. ಸ್ನೇಹಿತರೆ, ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರು ಒಂದು ಕಡೆ ಹೀಗೆ ಹೇಳುತ್ತಾರೆ, ನನಗೆ ಕಾಲ ಹೇಗೆ ಕಳೆಯಬೇಕು ಎಂಬ ಚಿಂತೆಗಿಂತ ಕಾಲ ಕಳೆದು ಹೋಗುತ್ತದಲ್ಲ ಎಂಬುದೇ ಚಿಂತೆ. ಮತ್ತೊಮ್ಮೆ, ನನಗೆ ಕಾಲ ಹೇಗೆ ಕಳೆಯಬೇಕು ಎಂಬ ಚಿಂತೆಗಿಂತ ಕಾಲ ಕಳೆದು ಹೋಗುತ್ತದಲ್ಲ ಎಂಬುದೇ ಚಿಂತೆ. ಎಂಥ ಮಾತಲ್ವ ಸ್ನೇಹಿತರೆ. ಇಂದಿನ ಕಾಲದಲ್ಲಿ ಜನ ಹೇಗಪ್ಪ ಅಂದರೆ, ಸಮಯ ಹೇಗೋ ಕಳೆದು ಹೋದರೆ ಸಾಕು, ಸುಮ್ಮನೆ ಪುಸ್ತಕ ಇಟ್ಕೊಂಡು ಮುಂದೆ ಕೂತಿರ್ತಾರೆ. ಆದರೆ ಏನು ಕೂಡ ಓದಿರಲ್ಲ.
ಕೇವಲ ಒಂದು ತೋರಿಕೆಯ ರೀತಿಗಾಗಿ ಕೆಲವರು ಪುಸ್ತಕವನ್ನು ಹಿಡ್ಕೊಂಡು ನಾನು ಆ ಎಕ್ಸಾಮ್ಗೆ ಓದ್ತಿದ್ದೀನಿ, ಈ ಎಕ್ಸಾಮ್ಗೆ ಓದ್ತಿದ್ದೀನಿ ಅಂತ ಹೇಳಿ ನಟನೆ ಮಾಡ್ತಾರೆ. ಸೊ ನಿಮ್ಮ ಜೀವನಕ್ಕೆ ನೀವೇ ಮೋಸ ಮಾಡ್ಕೊಳ್ತಾ ಇದ್ದೀರಾ. ಇದನ್ನು ಪ್ರತಿಯೊಬ್ಬರು ನೆನಪಿಡಬೇಕು. ವ್ಯರ್ಥವಾಗಿ ಕಾಲ ಕಳೆಯುವ ಬದಲು ಕೈಯಲ್ಲೊಂದು ಪುಸ್ತಕವನ್ನು ಹಿಡ್ಕೊಂಡು ಓದ್ತಾ ಹಾಗೆ ಕೊಂಚ ಮಾತನಾಡ್ತಾ ಕಾಲ ಕಳೆದಾಗ ಮಾತ್ರ ನಮ್ಮ ಒಂದು ಸಮಯ ಅನ್ನೋದು ನಮಗೆ ತುಂಬ ಉಪಯುಕ್ತ ಅನಿಸುತ್ತೆ. ಹಾಗಂತ ಹೇಳಿ ಯಾವಾಗಲೂ ಪುಸ್ತಕ ಹಿಡಿದಿರಬೇಕು ಅಂತಲ್ಲ, ಯಾವಾಗ ನಮಗೆ ಫ್ರೀ ಸಿಗುತ್ತೆ ಹಾಗೆ ನಾವು ಓದುವಂತಹ ಸಮಯದಲ್ಲಿ ನಾವು ಓದನ್ನು ಮಾಡಬೇಕು. ಬೇರೆ ಯಾವುದೋ ಸಂದರ್ಭದಲ್ಲಿ ಬೇರೆ ಕೆಲಸಗಳನ್ನು ಮಾಡ್ತಾ ನಾವು ಕಾಲ ಕಳೆದಾಗ ಮಾತ್ರ ನಮ್ಮ ಒಂದು ಜೀವನ ಸುಖಕರವಾಗಿರುತ್ತೆ. ಹಾಗೆ ಮುಂದೆ ಬರುವಂತಹ ಕಾಲ ನಿಮಗೆ ಚೆನ್ನಾಗಿರುತ್ತೆ. ಈಗಲೇ ನಾನು ಕಷ್ಟಪಡಲ್ಲ, ಈಗಲೇ ನಾನು ಖುಷಿಯಾಗಿರಬೇಕು, ಯಾವಾಗಲೂ ನಾನು ಓದೋದೇ ಇಲ್ಲ ಅಂತ ಸುಮ್ಮನೆ ವ್ಯರ್ಥ ಕಾಲ ಕಳೆದ್ರೆ ಈ ಮೇಲಿನ ಅಂಶ ನಿಮಗೆ ದಾರಿದೀಪ ಆಗುತ್ತೆ. ಇದನ್ನು ಕೇಳಿ ಒಂದ್ಸರಿ. ಆ ಲೇಖಕರು ಹೇಳ್ತಾರೆ, ನನಗೆ ಕಾಲ ಕಳೆಯೋದು ಹೇಗೆ ಅನ್ನೋ ಚಿಂತೆಗಿಂತ ಕಾಲ ಕಳೆದು ಹೋಗ್ತದಲ್ಲ ಅನ್ನೋದೇ ಚಿಂತೆ. ಅಂದರೆ ನನಗೆ ಏಜು ಕಡಿಮೆ ಆಗಲ್ಲ, ನನಗೆ ಏಜು ಆಗ್ತಾನೆ ಇರುತ್ತೆ. 24, 25, 26, 27 ಈ ಥರ ಏರ್ತಾನೆ ಇರುತ್ತೆ ಹೊರತು 23, 22, 21, 18, 8 ಈ ಥರ ಇಳಿಯುತ್ತಾ? ಖಂಡಿತ ಇಲ್ಲ. ನೀವೇನಂತೀರಾ? ನಿಮಗೂ ಇದು ಸರಿ ಅನಿಸುತ್ತಾ?